Hi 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 friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಸೋಮವಾರ ಮಾರ್ನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಸೋಮವಾರ ಒಂದು ಫಂಕ್ಷನ್ ಇದೆ ಹೋಗಬೇಕು ಅಂತ. ಹಾಗಾಗಿ ಇವತ್ತು ಬೇಗನೆ ಎದ್ದುಬಿಟ್ಟು ನನ್ನ ಬೆಳಗ್ಗಿನ ಕೆಲಸಗಳನ್ನೆಲ್ಲ ಮುಗಿಸಿ ರೆಡಿಯಾಗಿದ್ದೀನಿ. ಪೂಜೆ ಕೂಡ ಆಗಿದೆ ಇವತ್ತು ಸೋಮವಾರ. ಸೋಮವಾರ ಪೂಜೆ ನೋಡ್ಬೋದು ಫ್ರೆಂಡ್ಸ್. ಶಿವನ ಪೂಜೆ ಮಾಡ್ತಿರ್ತೀನಿ ಸೋಮ ಸೋಮವಾರ. ಪೂಜೆ ಕೂಡ ಆಗಿದೆ. ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ ಊರಿಗೆ ಹೋಗೋದಕ್ಕೆ. ಬೆಳಗ್ಗೆ ಏನು ಟಿಫನ್ ಮಾಡಿದ್ದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸು. ಇವತ್ತು ನಾನು ಬೇಗನೆ ಎದ್ದಿದ್ದೆ. ಮತ್ತು ಹಸ್ಬೆಂಡ್ಗೆ ಮಗನಿಗೆ ಬಾಕ್ಸ್ ಎಲ್ಲ ಕಟ್ಟಬೇಕು, ಟಿಫನ್ ಮಾಡಬೇಕಲ್ಲ, ಹಾಗಾಗಿ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ತರಕಾರಿ ಸಾಂಬಾರು ಮಾಡಿದೆ, ಮತ್ತು ಇಡ್ಲಿ ಕೂಡ ಮಾಡಿದ್ದೀನಿ, ಹಾಗೆ ಚಟ್ನಿ ಕೂಡ ಮಾಡಿದ್ದೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನನಗೂ ಲೇಟ್ ಆಯಿತು. ಎಂಟು ಗಂಟೆಗೆ ಬಸ್ ಸ್ಟಾಪ್ ಹತ್ರ ಹೋಗೋಣ ಅಂದ್ಕೊಂಡಿದ್ದೀನಿ. ಬಸ್ ಎಷ್ಟು ಗಂಟೆಗಿದೆ ಅಂತ ನನಗೂ ಗೊತ್ತಿಲ್ಲ. ಶಿಕಾರಿಪುರ ಹೋಗಬೇಕು ನಾನು, ಬ್ಯಾಡಗಿಯಿಂದ ಶಿಕಾರಿಪುರಕ್ಕೆ. ಹಾಗಾಗಿ ಬೇಗ ಹೋದರೆ ಒಳ್ಳೆಯದು, ದೂರ ಆಗುತ್ತಲ್ವ. ಮತ್ತು ಆ ಕಡೆ ಹಳ್ಳಿ ಇರೋದ್ರಿಂದ ಅಲ್ಲಿ ಬಸ್ ಇಲ್ಲ ಅಂತ ಹೇಳ್ತಿದ್ರು. ನೋಡ್ಬೇಕು ಏನೇನಾಗುತ್ತೆ ಅಂತ. ಹಾಗೆ ರೆಡಿಯಾಗಿ ಬಸ್ ಸ್ಟಾಪಿಗೆ ಬಂದಿದ್ದೀನಿ. ನಾನು ನಿನ್ನೆ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಸೀರೆ ಹಾಕ್ಕೊಂಡಿಲ್ಲ, ದೂರ ಹೋಗೋದು ಅಲ್ಲಿ ಹಾಕ್ಕೊಂಡ್ರಾಯ್ತು ಅಂತ ಹಾಗೆ ಬೇರೆ ಸೀರೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಒಂಬತ್ತು ಗಂಟೆಗೆ ಬಸ್ ಬಂತು ನೋಡಿ ಫ್ರೆಂಡ್ಸು. ನಾನು ಹೋಗಿದ್ದು ಎಂಟು ಗಂಟೆಗೆ. ಒನ್ ಅವರು ಬಸ್ ಸ್ಟಾಪಲ್ಲೇ ಕೂತಿದ್ದೀನಿ ಬೆಳಗ್ಗೆನೆ. ಅಪ್ಪ ಬೇಜಾರಾಗೋಯ್ತು ಕೂತು ಕೂತು. ಒಂಬತ್ತು ಗಂಟೆಗೆ ಬಂತು. ಒಂಬತ್ತು ಗಂಟೆಯಿಂದ ನಾನು ಎಷ್ಟು ಗಂಟೆಗೆ ರೀಚ್ ಆದೆ ಶಿಕಾರಿಪುರ ಅಂತ ಹೇಳ್ತೀನಿ ಬನ್ನಿ. ಫ್ರೆಂಡ್ಸು, ನಾನು ಶಿಕಾರಿಪುರಕ್ಕೆ ಬಂದಿದ್ದು ಹನ್ನೊಂದು ಗಂಟೆ ಆಯಿತು. ಟೂ ಅವರ್ ಜರ್ನಿ ಆಯಿತು ಬ್ಯಾಡಗಿಯಿಂದ. ಹಾಗೆ ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ಅವರು ಅದೇ ಬಸ್ಗೆ ಮುಂದೆ ಬಂದು ಹತ್ತಿದ್ರು. ಎಲ್ಲರೂ ಒಟ್ಟಿಗೆ ಬಂದ್ವಿ. ಬಂದ್ವಿ ಅವ್ರ ನಮ್ಮ ಇನ್ನೊಬ್ಬ ಚಿಕ್ಕಮ್ಮವ್ರ ಊರಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಚಿಕ್ಕಮ್ಮ, ನಮ್ಮ ಅವ್ವನ ತಂಗಿ ಮಗನಿಗೆ ಮಗ ಹುಟ್ಟಿದ್ದಾನೆ, ಅವ್ರದ್ದು ತೊಟ್ಟಿಲು ಶಾಸ್ತ್ರ ಇದೆ. ಹಾಗಾಗಿ ಎಲ್ಲರೂ ಹೋಗ್ತಾ ಇರೋದು. ಅವ್ರಿಗೂ ಕೂಡ ಬಸ್ ಮಿಸ್ ಆಗಿದೆ, ನಮಗೂ ಬಿ ಮಿಸ್ ಆಯಿತು. ಹಾಗಾಗಿ ಟೈಮ್ ಇತ್ತು, ನಾನು ಏನು ತೊಗೊಂಡಿರಲಿಲ್ಲ ಪಾಪುಗೆ. ಹಾಗಾಗಿ ಬೆಳ್ಳಿದ್ದು ಏನಾದರೂ ತೊಗೊಳ್ಳೋಣ ಅಂತ ಅಂಗಡಿಗೆ ಬಂದಿದ್ದೀವಿ, ಸೆಲೆಕ್ಟ್ ಮಾಡ್ತಾಯಿದ್ದೀವಿ ನೋಡ್ಬೋದು ಫ್ರೆಂಡ್ಸ್. ಇದು ಕರಿಮಣಿದು ನನಗಿಷ್ಟ ಆಯಿತು. ಕ ಇದು ಸಿಲ್ವರ್ ಕರಿಮಣಿ ಮತ್ತು ಬೆಳ್ಳಿ ಗುಂಡು ಬರುತ್ತಲ್ಲ ಅದು, ಅದನ್ನೇ ತೊಗೊಂಡೆ ನಾನು.
ಇವಾಗ ಏನು ಬೆಳ್ಳಿ ಬಂಗಾರ ಕೊಳ್ಳೋ ಹಾಗೆ ಇಲ್ಲ, ಅಷ್ಟೊಂದು ರೇಟ್ ಆಗಿದೆ ಫ್ರೆಂಡ್ಸ್. ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯರು, ಏನು ಮಾಡೋದು? ಹಾಗೆ ಹೋಗೋಕ್ಕಂತೂ ಆಗಲ್ಲ, ಡ್ರೆಸ್ ಎಲ್ಲರೂ ತಂದಿರ್ತಾರೆ ಅಂದ್ಕೊಂಡು ಬೆಳ್ಳಿದಾದರೆ ಸ್ವಲ್ಪ ದಿನ ಯೂಸ್ ಆಗುತ್ತೆ ಅಂತ ನಾನು, ಅವಳು ಮೊದಲೇ ತೊಗೊಂಡು ಬಂದಿದ್ಲು ನಮ್ಮ ಚಿಕ್ಕಮ್ಮನ ಮಗಳು ಊರಲ್ಲೇ.
ಎಲ್ಲ ಆಶದ ಬರ್ತಾವು. ಇದು ಭಾಳ ಸಣ್ಣದ.
ನನಗೆ ಟೈಮ್ ಇರಲಿಲ್ಲ, ನೋಡಿದ್ರಲ್ವ ನಿನ್ನೆನೂ ಅಲ್ಲಿ ಊರಿಗೆ ಹೋಗಿದ್ವಿ, ಬರೋದು ಲೇಟ್ ಆಯಿತು. ಹಾಗಾಗಿ ಇಲ್ಲಿ ಟೈಮ್ ಸಿಕ್ತು ನಮಗೆ, ಹಾಂ ತಗೊಳ್ತಾ ಇದ್ದೀವಿ.
ಇದನ್ನ ನೋಡು.
ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ಲು ನಮ್ಮ ತಂಗಿ.
ಹ್ಮ್.
ಒಟ್ಟು ತಗೊಂಡು ಬಂದ್ವಿ. ಇಲ್ಲಿ ನೋಡ್ಬೋದು ಮತ್ತೆ ಶಿಕಾರಿಪುರ ಬಸ್ ಸ್ಟಾಪಲ್ಲಿ ಕೂತ್ಕೊಂಡಿದ್ದೀವಿ. ನಮ್ಮ ಇನ್ನೊಬ್ಬ ಚಿಕ್ಕಮ್ಮನೂ ಅಲ್ಲೇ ಬಂದರು, ನಮ್ಮ ದೊಡ್ಡಮ್ಮನೂ ಇದೆ. ನಾವು ಐದು ಜನ ಬಸ್ ಸ್ಟಾಪಲ್ಲೇ ಇದ್ದೀವಿ ನೋಡ್ಬೋದು ಫ್ರೆಂಡ್ಸ್. ಬಸ್ಸು ಶಿಕಾರಿಪುರದಿಂದ ಅವ್ರದ್ದು ಒಂದು ಹಳ್ಳಿ, ಅಲ್ಲಿ ಬಸ್ ಲಿಮಿಟ್ ಅಂದರೆ ಹತ್ತು ಮುಕ್ಕಾಲಿಗೇನೋ ಇತ್ತು, ಹತ್ತು ನಲ್ವತ್ತಕ್ಕೆ. ಅದು ಬಿಟ್ಟರೆ ಎರಡು ಮುಕ್ಕಾಲಿಗಂತೆ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಮತ್ತು ನಮ್ಮ ತಮ್ಮರು ಫೋನ್ ಮಾಡಿದರು, ಮತ್ತು ಅಲ್ಲಿಂದ ಒಂದು ಗಾಡಿ ಬಂತು, ಅದೇ ಗಾಡಿಯಲ್ಲಿ ಹೋದ್ವಿ. ಬೇಗನೆ ಹೋದ್ವಿ, ಒಂದು ಗಂಟೆ ಹಿಂಗಾಗಿತ್ತು ಅನಿಸುತ್ತೆ. ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ, ತೊಟ್ಲಿಗೆ ಹಾಕೋದು ನೋಡ್ಬೋದು ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ಹುಬ್ಳಿಗೆ ಹೋಗಿದ್ದೆ ಸೀಮಂತ ಕಾರ್ಯಕ್ಕಂತ, ಇವ್ರದ್ದೇನೆ. ಇವಾಗ ಗಂಡು ಪಾಪು ಆಗಿದೆ. ಎಲ್ಲ ನೆಂಟರು ಕೂಡ ಬಂದಿದ್ದರು. ಹಾಡು ಹೇಳ್ತಾ ಇದ್ದಾರೆ, ಕೇಳಿ ನಮ್ಮ ಕಡೆ ಯಾವ ರೀತಿ ಹಾಡುಗಳನ್ನು ಹೇಳ್ತಾರೆ ಅನ್ನೋದನ್ನು.
ಸರಬೇಕ ಹಿರಿಯಣ್ಣ, ಸರಬೇಕ ಬೇಕ, ಸರಬೇಕ ಹಿರಿಯಣ್ಣ, ಗೆಜಿಯ ಟೀಕಿ ಪರಗೊಳ್ಳ ನಮ್ಮ ಕನ್ನಡ ಪ್ರೇಮದ ಜ್ಯೋತಿ, ಕನ್ನಡ ಪ್ರೇಮದ ಜ್ಯೋತಿ, ಟೀಕೆ ಬರಗೊಳ್ಳ ನಮ್ಮ ಕನ್ನಡ ಮಲ್ಲಿ ಹೂವ ಬಾಳಿದರ ತರಬೇಕು ಹೂವ ನುಡಿದವನ ಮುಂದ ಮುಡಿಬೇಕ ನಮ್ಮ ಕನ್ನಡ ಪ್ರೇಮದ ಜ್ಯೋತಿ, ಪ್ರೇಮದ ಜ್ಯೋತಿ ಸಿಡಿಯಗ
ಹಾಡು ಹೇಳ್ತಾ ಇದ್ದರು ಹಿರಿಯರೆಲ್ಲ. ಮತ್ತು ಊಟದ ಟೈಮ್ ಅಲ್ವಾ, ಹಾಗಾಗಿ ಊಟಕ್ಕೆ ಹೋಗ್ತಾಯಿದ್ರು. ಸ್ವಲ್ಪ ಗಲಾಟೆ ಇದೆ, ಹಾಗಾಗಿ ಹಾಡು ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಹಾಗೆ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ, ಜಾಸ್ತಿ ಏನು ವಿಡಿಯೋ ಮಾಡ್ಕೊರ್ಲಿಲ್ಲ.
ಕುಂಚಿಗಿ ಕೂಲಾಯ ಗೊಂಚಲ ಬಿಡಿ ಮೋತ, ಕುಂಚಿಗಿ ಕೂಲಾಯ ಗೊಂಚಲ ಬಿಡಿ ಮೋತ, ತಿದಿ ತಿಡಿ ಹೊಚಿದರ ಕೊಡಿ ಕೊಡವಿ ಒಗಿತಾನ ಜೋ ಜೋ. ತಿಡಿ ಹೊಚಿದರ ಕೊಡಿ ಕೊಡವಿ ರಂಗಿ
ಆಮೇಲೆ ಎಲ್ಲರೂ ಊಟಕ್ಕೂ ಹೋದ್ವಿ, ಎಲ್ಲರೂ ಊಟ ಮಾಡಿದ್ವಿ. ಮತ್ತು ನಾನು ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ, ಊಟ ಎಲ್ಲ ಆಯಿತು. ಹಾಗೆ ಹೊರಗಡೆ ಕೂತ್ಕೊಂಡಿದ್ವಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ರಂಗೋಲಿ ಹಾಕಿದ್ರು, welcome ಮಾಡ್ತಿದ್ರು. ದೈವಿಕ್ ಅಂತ ಪಾಪು ಹೆಸರು. ನಾನು ಪಾಪುನ ಫೋಟೋ ಅಷ್ಟೊಂದು ಹಾಕಿಲ್ಲ. Welcome ಮಾಡ್ಕೊಳ್ತಾರಲ್ಲ ಪಾಪುಂದು ಒಂದು ಸ್ವಲ್ಪ ಫೋಟೋಸ್ ಇದ್ದಾವೆ ಲಾಸ್ಟಲ್ಲಿ, ಎಲ್ಲರೂ ನೋಡಿ. ಹಾಗೆ ಯಾರು ಹೊಸಬ್ರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ದಿನ ನಾನು ಡೈಲಿ ವ್ಲಾಗ್ ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಕಾಮೆಂಟ್ಸ್ ಹಾಕಿ. ಓಕೆ, ನೋಡಿ ದೈವಿಕ್ welcome ಈ ರೀತಿಯಾಗಿ ಮಾಡಿದರೆ. ನಾವು ಅವಾಗ ಇರಲಿಲ್ಲ, ಲೇಟಾಗಿ ಹೋದ್ವಲ್ವ, ಹಾಗಾಗಿ ಫೋಟೋಸ್ ಇತ್ತು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಿನ ಬರೋಂಥ ವಿಡಿಯೋ ನೋಡಿ ಕಮೆಂಟ್ಸ್ ಹಾಕಿ. Thank you.